ಮೂರನೇ ಇಶ್ಯೂ ಮಹದಾಯಿ ಇಶ್ಯೂ. ಅದು ಈಗಾಗಲೇ ನಿಮಗೆ ಗೊತ್ತಿದೆ, ಕೇಂದ್ರ ಸರ್ಕಾರದ ಮುಂದೆ ಇದೆ, ಯಾವ ಕೋರ್ಟ್ ಮುಂದೆ ಯಾವುದು ಪಿಟಿಷನ್ ಇಲ್ಲ.
Environmental
ಅದಕ್ಕೆ ಫಾರೆಸ್ಟ್ ಕ್ಲಿಯರೆನ್ಸ್ ಆಗಬೇಕು ಕೇಂದ್ರ ಸರ್ಕಾರದಿಂದ, ಅದನ್ನು ಮಾಡಿಕೊಡಬೇಕು ಅಂತೇಳಿ ಒತ್ತಾಯ ಮಾಡಿದ್ದೇನೆ. ಇದು ಬರೀ ಕುಡಿಯೋ ನೀರಿನ ಪ್ರಾಜೆಕ್ಟು, ಅದನ್ನು ಕೂಡಲೇ ಮಾಡಿಕೊಡ್ಬೇಕು ಅಂತ ಹೇಳಿದ್ದೀವಿ. ಇನ್ನೊಂದು ಅಪ್ಪರ್ ಕೃಷ್ಣ ಟ್ರಿಬ್ಯುನಲ್ 2,
gazette notification.
ಅದರ ಅಂತಿಮ ವರದಿ ಬಂದು 10 ವರ್ಷಗಳ ಮೇಲಾಯಿತು. 2013
ಹೌದು ಸರ್, November 2013 November final.
12.
2013 ಅಲ್ಲಿ ಬಂತು. ಇವತ್ತಿನವರೆಗೆ ಗೆಜೆಟ್ ನೋಟಿಫಿಕೇಶನ್ ಮಾಡಿಲ್ಲ. ಟ್ರಿಬ್ಯುನಲ್ ಆರ್ಡರ್ ಬಂದು ಅಂತಿಮವಾಗಿ 10 ವರ್ಷದ ಮೇಲಾಯಿತು, ಇವತ್ತಿನವರೆಗೆ ಗೆಜೆಟ್ ನೋಟಿಫಿಕೇಶನ್ ಮಾಡಿಲ್ಲ. ಆ ಗೆಜೆಟ್ ನೋಟಿಫಿಕೇಶನ್ ಮಾಡಬೇಕು ಅಂತೇಳಿ ಒತ್ತಾಯ ಮಾಡಿದ್ದೀವಿ. ನಾಲ್ಕನೇದು JGM
ಅಥವಾ Mekedatu ಒಂದು.
Mekedatu.
Mekedatu ಬಗ್ಗೆನೂ ಕೂಡ ಮಾತಾಡಿದ್ದೀವಿ. ಈಗ ಇತ್ತೀಚೆಗೆ ಈಗೊಂದು 4-5 ದಿನಗಳ ಹಿಂದೆ ತಮಿಳ್ನಾಡಿನವ್ರು ಹಾಕಿದ್ರಲ್ಲ ಪೆಟಿಷನ್ಗಳು ವಜಾ ಆಗಿದ್ದಾವೆ,
Supreme Court dismiss
dismiss ಆಗಿದ್ದಾವೆ. ಇವರು ಕೇಂದ್ರ ಸರ್ಕಾರದವರು ಕೇಂದ್ರ ಜಲಸಂಪನ್ಮೂಲ ಇಲಾಖೆಗೆ ಹೇಳಬೇಕು, CWC, Central Water Commission, ಅವ್ರಿಗೆ ಹೇಳಬೇಕು ಇವ್ರಿಗೆ ಪರ್ಮಿಷನ್ ಕೊಡಿ ಅಂತ.
CWC
ಸೊ ಈಗ ಯಾವುದೋ ಅದೇ ಕೋರ್ಟ್ನದು ಯಾವುದು ಆದೇಶ ಇಲ್ಲ, ಈಗ ಮಾಡೋಕ್ಕೇನು ತೊಂದರೆ ಇಲ್ಲ. ಮತ್ತು ಮೇಕೆದಾಟು ಮಾಡೋದು 67 TMC ಹಿಡಿದಿಡತಕ್ಕಂಥ ಬ್ಯಾಲೆನ್ಸ್, ಇದು ಬ್ಯಾಲೆನ್ಸಿಂಗ್ ರಿಸರ್ವಾಯರ್. 67 TMC ನೀರನ್ನು ಹಿಡಿದು ಶೇಖರಣೆ ಮಾಡ್ತೀವಿ. ನಾರ್ಮಲ್ ಇಯರ್ನಲ್ಲಿ 177.25 TMC ನೀರನ್ನು ಕೊಡಬೇಕು ತಮಿಳುನಾಡಿಗೆ, supreme court orders ಪ್ರಕಾರ.
as per the Kaveri Tribunal.